ಪ್ರೀತಿಯ ವೀಕ್ಷಕರೇ ನಮಸ್ಕಾರ, ಭಾರತ್ ಒನ್ಗೆ ಸ್ವಾಗತ. ನಾನು ಗಂಗಾ ಜಾಧವ್. ಇವತ್ತು ನಮ್ಮೊಟ್ಟಿಗೆ ಇರುವಂತಹ ವಿಶೇಷ ವ್ಯಕ್ತಿ ಬಗ್ಗೆ ನಿಮ್ಗೆಲ್ಲ ಹೇಳೇ ಕೊಡ್ಬೇಕು. ಯಾಕಂತಂದ್ರೆ ಇವರು ತುಳುನಾಡಿನ ಹೆಮ್ಮೆಯ ಪುತ್ರ, ಕನ್ನಡಾಭಿಮಾನಿ ಮತ್ತು ಕನ್ನಡ ಪುತ್ರ, ಕನ್ನಡಾಂಬೆಯ ಪುತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವರು ನಮ್ಮ ವಿಧಾನಸಭೆಯ ಸ್ಪೀಕರ್ UT Khader sir. Sir, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಒಂದಷ್ಟು ನೀವಿವಾಗ ಈ ಕಾರ್ಯಕ್ರಮ ನಡೀತಾ ಇರುತ್ತೆ, ಈ ಸಂದರ್ಶನದಲ್ಲಿ ವೆರಿ ಸಿಂಪಲ್, ಕನ್ನಡದ ಮೇಲೆ ನಿಮ್ಗಿರುವಂತಹ ಪ್ರೀತಿ ಮತ್ತೆ ತುಳುನಾಡಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನೀವು ತಿಳಿಸ್ಕೊಡ್ಬೇಕು ಸರ್. ಕೊನೆ ಒಂದೊಂದು ಮಧ್ಯದಲ್ಲಿ ಒಂದಷ್ಟು ಪ್ರಶ್ನೆಗಳಿರುತ್ತೆ, ಅದಕ್ಕೆ ಆನ್ಸರ್ ಮಾಡ್ಬೇಕು ಸರ್.
ಖಂಡಿತ.
ಶುರು ಮಾಡೋಣ ಸರ್?
ಎಸ್.
ಸನ್ಮಾನ್ಯ ಸಭಾಧ್ಯಕ್ಷರು ಹೇಳಿದ್ದಾರೆ ಅಂತಂದ್ರೆ ನಾವಿವಾಗ ಕಾರ್ಯಕ್ರಮ ಶುರು ಮಾಡ್ಬೇಕು ಸರ್. ಮೊದಲನೇದಾಗಿ ಮಂಗಳೂರು ನಿಮ್ಮ ಕ್ಷೇತ್ರ, ಉಳ್ಳಾಳ, ಆ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮ ಕ್ಷೇತ್ರದ ಬಗ್ಗೆ.
ನಾನು ಪ್ರತಿನಿಧಿಸುವಂತಹ ಮಂಗಳೂರು ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಬಹುಶಃ ಒಂದು ಅತ್ಯುತ್ತಮವಾದ ಒಂದು ಕ್ಷೇತ್ರವಾಗಿದೆ. ಅದು ಪಾರಂಪರಿಕವಾಗಿಯೂ ನೈಸರ್ಗಿಕವಾಗಿಯೂ ಪ್ರಕೃತಿಯ ಆಧಾರದಲ್ಲಿ ಮತ್ತು ಜನರು ಕೂಡ ಬಹಳಷ್ಟು ಅತ್ಯುತ್ತಮವಾದ ಜನರು ಕೂಡ ಇವತ್ತು ನಮ್ಮ ಉಳ್ಳಾಲದವರು ಆಗಿದ್ದಾರೆ. ಮಾನವೀಯತೆ ಮತ್ತು ಕರುಣೆ ಉಳ್ಳಂತಹ ಸಾಹಸಮಯಿಗಳು ನಮ್ಮ ಉಳ್ಳಾಲದ ಜನತೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಹೆಮ್ಮೆ ಪಡ್ತೇನೆ. ಆ ಒಂದು ಕ್ಷೇತ್ರದಿಂದ ಪ್ರತಿನಿಧಿಸಿದ್ವೇ ನನಗೆ ಅತ್ಯಂತ ದೇವರು ಕೊಟ್ಟಂಥದ್ದು ಅಂತ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಯಾಕೆಂತ ಹೇಳಿದರೆ ಬಹುಶಃ ಒಂದು ಕಡೆಯಿಂದ ಸಮುದ್ರ, ಇನ್ನೊಂದು ಕಡೆಯಿಂದ ನದಿ, ನೇತ್ರಾವತಿ ನದಿ, ಇನ್ನೊಂದು ಕಡೆಯಲ್ಲಿ ಇತಿಹಾಸ ಪ್ರಸಿದ್ಧವಾದ ಸೈಯದ್ ಮದನಿ ದರ್ಗಾ, ಇನ್ನೊಂದು ಇತಿಹಾಸ ಪ್ರಸಿದ್ಧ ಅಂತ ಅಬ್ಬಕ್ಕ ನಾಡಿನ ಊರು, ಬಹುಶಃ ಅದ್ರ ಜೊತೆಯಲ್ಲಿ ಸೋಮನಾಥ ದೇವಸ್ಥಾನ, ಅದಲ್ಲದೆ ಎಲ್ಲ ಸಮುದಾಯದ ಸಣ್ಣ ಸಣ್ಣ ಸಮುದಾಯದ ಇವತ್ತು ತೀಯ ಸಮುದಾಯದ ಭಗವತಿ ಕ್ಷೇತ್ರ, ಗಾಣಿಗ ಸಮುದಾಯದ ಉಳ್ಳಾಲ್ ಕ್ಷೇತ್ರ, ಬಿಲ್ಲವ ಸಮುದಾಯದ ವೈದ್ಯನಾಥ ಕ್ಷೇತ್ರ, ನಮ್ಮ ಆಚಾರ್ಯ ಸಮುದಾಯದ ಇವತ್ತು ಕ್ಷೇತ್ರಗಳು, SC ನಮ್ಮ SC ಜನಾಂಗದ ಕೋರ್ದಬ್ಬು ಇರಲಿ, ಕೊರಗಜ್ಜೆ ಇರಲಿ, ಕ್ಷೇತ್ರ ಇರಲಿ, ಎಲ್ಲ ನಮ್ಮ ಧಾರ್ಮಿಕ ಕ್ಷೇತ್ರಗಳು ಕೂಡ, ಮತ್ತು ನಮ್ಮ ಕ್ರಿಶ್ಚಿಯನ್ ಸಮುದಾಯದ ಸೈಂಟ್ ಸೆಬಾಸ್ಟಿಯನ್ ಚರ್ಚ್, ಮತ್ತು ಅವತ್ತಿನ ಕಾಲದಲ್ಲಿ ಇವತ್ತು ಅಲ್ಲಿ ಬಂದ ಟೂರಿಸಂ ಸಂಬಂಧಪಟ್ಟಂಥ ಅಲ್ಬುಕರ್ನವರು ಮಾಡಿದಂಥ ಒಂದು ಟೂರಿಸಂ ಕೊಡುಗೆ, ಇದೆಲ್ಲ ಕೂಡ ನಮ್ಮ ಇಡೀ ಕ್ಷೇತ್ರವನ್ನು ಇವತ್ತು ಒಂದು ಮಾದರಿ ಕ್ಷೇತ್ರವಾಗಿ ಬಿಂಬಿಸಿದೆ.
ಹೌದು, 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 ಹೌದು ಸರ್. ಹಾ, ಹ್ಮ್ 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 ಖಂಡಿತ ನಿಜ ಸರ್.
ಜನರು ಎಲ್ಲರಿಗೂ ಅತ್ಯುತ್ತಮವಾಗಿದ್ದಾರೆ. ಬಹಳ ಸ್ವಚ್ಛವಾದ ಮನಸ್ಸು, ಸ್ವಚ್ಛವಾದ ಹೃದಯ, ಏನೇ ಕಷ್ಟ ಬಿದ್ದರೂ ಕೂಡ ನೇರವಾಗಿ ಅವರಿಗೆ
ಹ್ಮ್ ಸಹಕಾರ ನೀಡ್ತೀರಾ?
ಸಹಕಾರ ನೀಡಲಿಕ್ಕೆ ಆ ಭಾವನೆ ಅವ್ರಿಗೆ ಇದೆ.
ಇದೆ.
ಸ್ವಲ್ಪ ಆತುರತೆ ಕೂಡ ಇರ್ತದೆ ಇದರಲ್ಲಿ.
ಹ್ಮ್ ಹ್ಮ್
ಸ್ವಲ್ಪ ನಮ್ಮ ಯುವಕ ಆತುರತೆ ಸ್ವಲ್ಪ ಕಡಿಮೆ ಮಾಡಿ, ಗಡಿಬಿಡಿ ಕಡಿಮೆ ಮಾಡಿದರೆ ಅದು ಭವಿಷ್ಯದ ಜನಾಂಗಕ್ಕೆ ಅತ್ಯಂತ ಪ್ರೀತಿಯ ಒಂದು ಪ್ರದೇಶವಾಗಿ ನಿರ್ಮಾಣ ಆಗ್ತದೆ.
ಹ್ಮ್. ಸರ್, ನಿಮ್ಮ ಬಾಲ್ಯ ಹೇಗಿತ್ತು ಸರ್? ಮಂಗಳೂರಿನಲ್ಲಿ ಕಳೆದಂತಹ ಆ ನೆನಪುಗಳು ಅಂತಂದ್ರೆ?
ನನಗೆ ನನ್ನ ಇವತ್ತಿನ ಜೀವನದ ನನ್ನ ವ್ಯಕ್ತಿತ್ವವೇ ಅದು ನನ್ನ ಬಾಲ್ಯದಲ್ಲಿ ನನಗೆ ಸಿಕ್ಕಿದಂಥ ನಮ್ಮ ಸಂಸ್ಕೃತಿಯ ಮತ್ತು ನೆರೆಕರೆಯವರ, ನಮ್ಮ ಕುಟುಂಬಸ್ಥರ, ಅವರ ಜೊತೆ ಅವರು ಕೊಟ್ಟಂಥ ಮಾರ್ಗದರ್ಶನ ಮತ್ತು ಅವರು ರೂಪಿಸಿದಂಥ ವ್ಯಕ್ತಿತ್ವ ಇವತ್ತು ನನ್ನ ವ್ಯಕ್ತಿತ್ವ ಕಾಣುವಂಥದ್ದು.
ಹ್ಮ್
ಹಾಗೆ ಸಣ್ಣದಿಂದಲೇ ನಾವು ಆ ರೀತಿ ಬಂದದ್ದು.
ಹ್ಮ್.
ಬಹುಶಃ ನನ್ನ ತಾಯಿ ಹುಟ್ಟಿದ್ದು ಮಂಗಳೂರು ಕಡಬದಲ್ಲಿ, ಮಂಗಳೂರು ಜಿಲ್ಲೆಯ ಕಡಬ, ಅದು ಪುತ್ತೂರು ಹತ್ತಿರ.
ಓಕೆ. ಹಾ ಹಾ.
ನನ್ನ ತಂದೆ ಹುಟ್ಟಿದ್ದು karnataka ಬಾರ್ಡರ್ ಉಪ್ಪಳದಲ್ಲಿ. ಆಗ ಅದು ಕೂಡ ಎಲ್ಲ ಒಂದಾಗಿತ್ತು, ಆಯ್ತು, ಮತ್ತೆ ಡಿವೈಡ್ ಆಯಿತು, ಅದೆಲ್ಲ ಮದ್ರಾಸ್ ಪ್ರಾಂತ್ಯದಲ್ಲಿತ್ತು.
ಓಹೋ. ಹಾ ಹಾ. ಹೌದೌದು.
ನಾನು ಹುಟ್ಟಿದ್ದು ಮಂಗಳೂರಿನಲ್ಲಿ.
ಹ್ಮ್.
ಇವತ್ತು ನನ್ನ ತಾಯಿ ಕಡಬ, ನನ್ನ ತಂದೆ ಉಪ್ಪಳ, ನಮ್ಮ ಇದರ ಬಾರ್ಡರ್.
ಕೊಪ್ಪಳ. ಹಾ. ಹೌದು.
ಇವತ್ತು ಮಂಗಳೂರಲ್ಲಿ ಬಂದು ಅವರು ಅಡ್ವೊಕೇಟ್ ಆಗಿ ಮಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು.
ಹ್ಮ್.
ನಾವು ಮಂಗಳೂರಲ್ಲಿ ಹುಟ್ಟಿದ್ದು. ಬಹುಶಃ ಇವರು ಬಂದು ಇವತ್ತು ಉಳ್ಳಾಲ ಜನಪ್ರತಿ MLA ಆಗಿ ಇವತ್ತು ತಂದೆಯವರನ್ನು ಅಲ್ಲಿ ಆಯ್ಕೆ ಆಗ್ತಾರೆ.
ಹಾ.
ಆವತ್ತು
ನೀವು ಮನೇಲಿ ನೀವೇ ಚಿಕ್ಕವರಾ ಅಥವಾ ದೊಡ್ಡವರಾ ಸರ್?
ಇಲ್ಲ, ನನ್ನ ಅಣ್ಣ ಒಬ್ಬ ಡಾಕ್ಟ್ರು ಮತ್ತು ನಾನು ಅಡ್ವೊಕೇಟ್ ಕಂಪ್ಲೀಟ್ ಆಗಿದೆ.
ಹಾ.
ನನ್ನ ತಂಗಿ ಹೌಸ್ ವೈಫ್, ಅವರ ಗಂಡ ಡಾಕ್ಟ್ರು.
ಹ್ಮ್.
ನನ್ನ ತಮ್ಮ ಅವನು PhD doctor, ಅವನ ವೈಫ್ ಕೂಡ ಡಾಕ್ಟ್ರು.
ಹಾ ಹಾ.
ನನ್ನ ಸಣ್ಣ ತಮ್ಮ 5 ಜನ, ಸಣ್ಣ ತಮ್ಮ ಬೆಂಗಳೂರಿನಲ್ಲಿ ಕಾಲೇಜ್ ನಡೆಸ್ತಾ ಇದ್ದಾನೆ.
ಡಾಕ್ಟ್ರೇ ಇದಾರೆ ಎಲ್ಲಾರು ಹಾಗಿದ್ರೆ ನಿಮ್ ಕುಟುಂಬದಲ್ಲಿ.
ಇದರಲ್ಲಿ ಅವತ್ತಿನ ಕಾಲದಲ್ಲೇ ಬಹುಶಃ 1960-65 ನನ್ನ ತಂದೆ, ನನ್ನ ತಾಯಿಯ ತಂಗಿ ಹಸ್ಬೆಂಡ್ ಡಾಕ್ಟ್ರು ಅವತ್ತು 1960ಯಲ್ಲಿ ಆ ಕಾಲದಲ್ಲಿ.
ಹಾ ಹಾ. ಹ್ಮ್
ಆದ ಕಾರಣ ಅದು ದೇವರ ಒಂದು ಸೃಷ್ಟಿ. ಇವತ್ತು ತಾಯಿ ಕಡಬ, ತಂದೆ ಉಪ್ಪಳ, ಉಳ್ಳಾಲ ಬಂದು ಶಾಸಕರಾಗ್ತಾರೆ, ನಾನು ಕೂಡ ಅಲ್ಲಿ ಬಂದು ಶಾಸಕನಾಗ್ತೇನೆ.
ಹ್ಮ್. ಹೌದು. ಖಂಡಿತ.
ಸೊ ದೇವರು ನಮಗೆ ಮತ್ತು ಉಳ್ಳಾಲಕ್ಕೆ ಒಂದು ಸಂಬಂಧ ಕಲ್ಪಿಸಿದ ಜನರಿಗೆ, ಉಳ್ಳಾಲ ಜನ.
ಇದೆ. ಹ್ಮ್.
ಮತ್ತು ನನ್ನ ತಂದೆ ತಾಯಿ ತೀರೋದಾಗ ಸ್ವಾಭಾವಿಕವಾಗಿ ತವರು ಕಡೆಗೆ ತಗೊಂಡು ಹೋಗ್ತಾರೆ.
ಹೌದು.
ನಮ್ಮಲ್ಲಿ ಹಾಗೆ ಅಲ್ಲ, ನಾವು ಉಳ್ಳಾಲದಲ್ಲಿ ದರ್ಗದಲ್ಲೇ ಅವರನ್ನು ಮಣ್ಣು ಮಾಡಿ ದಫನ್ ಮಾಡಿದ್ದು.
ಹ್ಮ್
ಸೊ ಅದು ಅರ್ಥ ಏನಂತ ಹೇಳಿದರೆ, ನಾಳೆ ನಾನು ಕೂಡ ಅದೇ ದರ್ಗಾದಲ್ಲಿ ನಾನು ಪರ್ಮನೆಂಟ್ ಆಗಿ ನನ್ನ ಅಲ್ಲಿ ನಲ್ಲಿ ನಿಲ್ಲುವುದು.
ಹ್ಮ್ ಹ್ಮ್. ಓಯ್. ಹೌದು.
ಇದೆಲ್ಲ ನಮ್ಮದು ತಾತ್ಕಾಲಿಕ ಇಲ್ಲಿ ಇರುವಂಥದ್ದು.
ಹೌದು.
ಸೊ ಪರ್ಮನೆಂಟ್ ಆಗಿ ಉಳ್ಳಾಲದಲ್ಲೇ ಇವತ್ತು ನಾವು ಹುಟ್ಟಿದ ಎಲ್ಲಿಯ,
ಮಂಗಳೂರು.
ಹೌದು, ಅದು ಇನ್ನು ಪರ್ಮನೆಂಟ್ ಆಗಿ ನಾವು ಇರುವುದು ಬಹುಶಃ ಅದು ಒಂದೊಂದು ದೇವರು ಕಲ್ಪಿಸುವಂತ ಒಂದು ಸಂಬಂಧ ಅಂತೇಳಿ ನಾನು ಯಾವಾಗಲೂ ಎನಿಸ್ಕೊಳ್ತಾ ಇದ್ದೇನೆ.
ಹ್ಮ್ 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 ಹ್ಮ್.
ಮತ್ತು ಉಳ್ಳಾಲದಂಥ ಕ್ಷೇತ್ರದಲ್ಲಿ ನಾನು ಶಾಸಕತ್ವ, ನಾನು ಭಾಗ್ಯವಂತ ಆಯ್ತಾ.
ಹ್ಮ್.
ಅಲ್ಲಿ ನನಗೆ ಎಲ್ಲ ರೀತಿಯಿಂದಲೂ ಕೂಡ ನನಗೆ ದೇವರು ದೊಡ್ಡ ಮಟ್ಟದ ಒಂದು ಇದು ಕೊಟ್ಟಿದ್ದಾರೆ, ಏನು ಆಶೀರ್ವಾದ ಕೊಟ್ಟಿದ್ದಾರೆ.
ಆಶೀರ್ವಾದ ಕೊಟ್ಟಿದ್ದಾರೆ.
ನಾನು ಹುಟ್ಟುವಾಗಲೇ ನನ್ನ ತಂದೆ ಇರಲಿ, ನನ್ನ ತಾಯಿ ಇರಲಿ, ನನ್ನ ಕುಟುಂಬಸ್ಥ, ನನ್ನ ಅಜ್ಜ ಇರಲಿ, ಕುಟುಂಬಸ್ಥರಿರಲಿ, ಎಲ್ಲರೂ ಕೂಡ ಎಲ್ಲರ ಜೊತೆ ಬೆರೆತುಕೊಳ್ಳುವಂಥ ವ್ಯಕ್ತಿತ್ವ.
ಹಾ. ಹ್ಮ್. ಹ್ಮ್.
ನಮ್ಮ ನೆರೆಕೆರೆಯವರನ್ನು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜಾತಿಯ ಎಲ್ಲ ವರ್ಗದ ನೆರೆಕೆರೆಯವರು ಇದ್ದರು. ನನ್ನ ತಂದೆ ಶಾಸಕರಾಗಿದ್ದರು. ತಂದೆ ಒಮ್ಮೊಮ್ಮೆ ಜೋರು ಮಾಡ್ತಿದ್ರು ಕೂಡ ತಾಯಿ ನನ್ನ ಹಿಂದಿನ ಬಾಗಿಲಿಂದ ರಾತ್ರಿ ಪಕ್ಕದ ಮನೆ ಅಮ್ಮನಕ್ಕ ಜೊತೆ, ರಾಧಕ್ಕ ಜೊತೆ, ಆವಾಗ ಸೈಕಲ್ ಆಗ ಇದೆಲ್ಲ ಇಲ್ಲ, ಸೈಕಲ್ ಬ್ಯಾಲೆನ್ಸಿಗೆ, ಹರಿಕತೆಗೆ, ಯಕ್ಷಗಾನಕ್ಕೆ ನಮ್ಮನ್ನೆಲ್ಲ ಕಲಿಸ್ತಾ ಇದ್ರು.
ಹ್ಮ್. ಹ್ಮ್. ಹಾ. ಹೌದಾ? ಹಾ. ಹಾ. ಹ್ಮ್. ಹಾ ಹಾ.
ಆಗ ನಾವು ನಮಗೆ ಕರ್ಕೊಂಡು ಹೋಗುವಾಗ ನಮಗೆ ಭೂತದ ಕತೆ, ಆ ಕತೆ, ಈ ಕತೆ ಎಲ್ಲ ಹೇಳುವಂತಿತ್ತು.
ಸೂಪರ್. ಹಾ.
ಬೆಳಿಗ್ಗೆದ್ದು ನಾವು ಪಕ್ಕದ ಮನೆ ರಾಧಕ್ಕ ಮನೇಲಿ ಇರ್ತೇವೆ, ಅವರ ಮಕ್ಕಳು ನಮ್ಮ ಮನೇಲಿ ಬಂದು ಟೀ ಕುಡಿತಾರೆ.
ಹಾ. ಹ್ಮ್.
ಸಂಜೆ ಹೊತ್ತು ಎಲ್ಲರೂ ನೆರೆಕೆರೆಯವರು ಕೂಡ ನಮ್ಮ ಮನೆಯ ಕಾಂಪೌಂಡ್ನಲ್ಲಿ ತಾಯಂದಿರೆಲ್ಲ ಬಂದು ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು, ಮಕ್ಕಳು ನಾವೆಲ್ಲ ಅಲ್ಲಿ ಆಟ ಆಡೋದು.
ಹ್ಮ್. ಹ್ಮ್. ಹಾ. ಹೌದು.
ಇದರಲ್ಲಿ 6:30 ಗಂಟೆ ತನಕ ಅಲ್ಲೇ ಆಟ ಆಡಿ ಜೊತೆ ಬೆರೆತು ಯಾವುದೊಂದು ಅಷ್ಟಮಿ, ಕೃಷ್ಣಾಷ್ಟಮಿ ಇರಲಿ, ದಸರಾ ಇರಲಿ, ಈದ್ ಮಿಲಾದ್ ಇರಲಿ, ರಂಜಾನ್ ಇರಲಿ, ಕ್ರಿಸ್ಮಸ್ ಇರಲಿ, ಹೊಸ ವರ್ಷಕ್ಕಿರಲಿ, ನಾವೆಲ್ಲ ಯುವಕರೆಲ್ಲ ಒಟ್ಟಿಗೆ ಆಗಿದ್ದುಕೊಂಡು ಬಹುಶಃ ಅದನ್ನು ಸೆಲೆಬ್ರೇಷನ್ ಮಾಡುವಂಥದ್ದು.
ಹ್ಮ್. ಹ್ಮ್. ಒಟ್ಟಿಗೆ ಇರ್ತಿದ್ರಿ. ಹ್ಮ್. ಹಾ.
ಈ ಒಂದು ಕಲ್ಚರ್, ಈ ಒಂದು ವ್ಯಕ್ತಿತ್ವ ಏನು ಸಣ್ಣ ಬಂದಿದೆಯಾ, ಅದೇ ಇದು ನನ್ನ ಈಗ ನಾನು ಪ್ರತಿಭೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್. ಹ್ಮ್.
ಸೊ ಕೆಲವರು ಇವತ್ತು ನಾನು ಎಲ್ಲ ಜಾತಿ ಧರ್ಮ ಜೊತೆ ಬೆರೆತುಕೊಂಡು ಹೋಗುವ ಕೆಲವು ಟೀಕೆ ಮಾಡ್ತಾರೆ, ಅದು ರಾಜಕೀಯಕ್ಕಾಗಿ ಹೋಗುದು, ಇನ್ನೊಂದು ಹೋಗುದು.
ಹೌದು. ಆ.
ಅದು ರಾಜಕೀಯಕ್ಕಾಗಿ ಅಲ್ಲ, ಅದು ನನಗೆ ಸಣ್ಣದಿಂದ ಬಂದಂಥ ಸಂಸ್ಕೃತಿ, ನಮ್ಮ ತಂದೆ ತಾಯಂದಿರು, ಕುಟುಂಬಸ್ಥರು, ನಮ್ಮ ನೆರೆಕೆಯವರು ಕೊಟ್ಟದ್ದು.
ಹ್ಮ್. ಹ್ಮ್.
ಅದು ರಾಜ್ಯಕ್ಕೆ ಟೀಕೆಯಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಮಣ್ಣಾದಾಗ ಮಾತ್ರ ಮಣ್ಣಾಗ್ಲಿಕ್ಕೆ ಸಾಧ್ಯ.
ಹೌದು. ಹೌದು ಹೌದು. ಶಿಕ್ಷಕರು ಒಂದ್ ಮಾತ್ ಹೇಳ್ತಾರೆ, ಲಾಸ್ಟ್ ಬೆಂಚ್ ಅಲ್ಲಿ ಓದ್ದವನು ಇಡೀ ರಾಜ್ಯನ ಆಳ್ತಾನೆ ಅಂತ.
<laughs>
ನಿಮ್ಮ ಪಕ್ಷ ಇವಾಗ ರಾಜ್ಯ ಆಳ್ತಾ ಇದೆ. ನೀವು ಫಸ್ಟ್ ಬೆಂಚ್ ಸ್ಟೂಡೆಂಟಾ ಅಥವಾ ಲಾಸ್ಟ್ ಬೆಂಚ್ ಸ್ಟೂಡೆಂಟಾ ಅಂತ?
ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಯಾವಾಗಲೂ.
ನಿಜ.
ಇದು
ಏನಾದ್ರೂ ತಲೆಹರಟೆಗಳು ಮಾಡ್ತಾ ಇದ್ರಾ ಆಗ?
ಒಂದು ತಲೆಹರಟೆ ಇತ್ತು, ಮತ್ತು ನಂದು ಯಾವಾಗಲೂ ಒಂದು ನಾಯಕತ್ವ ಗುಣ ಇತ್ತು.
ಹ.
ಸೊ ಸ್ಕೂಲ್ ಪೀಪಲ್ ಕ್ಲಾಸ್ ಲೀಡರ್ ಯಾವಾಗ ಲಾಸ್ಟಲ್ಲಿ ಕೂತ್ಕೊಳ್ಳೋದು, ಆ ಒಂದು ಹೆಜ್ಜೆಯಲ್ಲಿ ಅದು ಇತ್ತು.
ಹಾ. ಹೌದೌದು. ಹಾ.
ಅದ್ರ ಜೊತೆ ತಲೆಹರಟೆ
ಹ್ಮ್.
ಇತ್ತು. ಎಲ್ಲರಲ್ಲಿ ಆಕ್ಟಿವಿಟೀಸ್, ಎಲ್ಲ ಆಕ್ಟಿವಿಟೀಸ್ ಸಕ್ರಿಯವಾಗಿ ನಾವು ಇದ್ದೆ.
ಹ್ಮ್.
ಮತ್ತು ಸ್ವಲ್ಪ ನಾನು ಬೇರೆ ಸ್ವಲ್ಪ ಗಿಡ್ಡ ಇದ್ದವರು ಮುಂದೆ ಕೂತ್ಕೊಳ್ತಿದ್ರು.
ಹಾ.
ಮತ್ತು ಕಲೀಲಿಕ್ಕೆ ನಾವು ಅಷ್ಟೇನು ಹುಷಾರು ಕೂಡ ಇರಲಿಲ್ಲ ಇದರಲ್ಲಿ.
ಹ್ಮ್.
ಅದಕ್ಕೆ ನನ್ನ PUC ನನಗೆ ನೆನಪಾಗ್ತದೆ, ನನ್ನ ಮ್ಯಾಥ್ಸ್ ಲೆಕ್ಚರ್ ಹೇಳ್ತಾ ಇದ್ರು, Khader, if you not a good student no problem, be a good citizen of India ಅಂತೇಳಿ.
ಹ್ಮ್. ಆ.
ಉತ್ತಮ ಸ್ಟೂಡೆಂಟ್ ಚಿಂತೆ ಇಲ್ಲ, ಉತ್ತಮ ಪ್ರಜೆ ಆಗು ಅಂತ ಹೇಳಿ ಅವತ್ತು ಹೇಳಿದ ಈಗಲೂ ಕೂಡ ನೆನಪು ಬರ್ತದೆ ನಮಗೆ.
ಹ್ಮ್. ಹ್ಮ್. ಈಗ ನೀವು ರಾಜಕಾರಣಕ್ಕೆ ಬರ್ತೀನಿ ಅಂದಾಗ ನಿಮ್ಮ ಮನೆಯವರ ಮತ್ತೆ ಕುಟುಂಬದವರ ರಿಯಾಕ್ಷನ್ ಹೇಗಿತ್ತು ಅಂತ?
ನನ್ನ ತಂದೆ ಶಾಸಕರಾಗಿದ್ದರು.
ಹೌದು.
ಸೊ ನಾನು ಸಣ್ಣದಿರುವಾಗಿಂದಲೇ ನಾನು ರಾಜಕೀಯಕ್ಕೆ ಸೇರುವಂಥ ಸಂದರ್ಭದಲ್ಲಿ ನನ್ನ ಮನೆಯಲ್ಲಿ ನಮ್ಗೆ ಯಾರಿಗೂ ಕೂಡ ಬೆಂಬಲ ಇರಲಿಲ್ಲ.
ಹ್ಮ್. ಹಾ.
ನನ್ನ ತಾಯಿಯ ತಂದೆ ಓಕೆ ಅಂತ ತೊಂದರೆ ಇರ್ಬೋದಂತ ಒಂದು ಆಲೋಚನೆ ಇತ್ತು.
ಹೇಳಿದ್ರು. ಹ್ಮ್.
ನನ್ನ ತಂದೆಯವರು ವಿರೋಧ ಇತ್ತು ಇದಕ್ಕೆ, ಈಗ ರಾಜ್ಯಕ್ಕೆ ಬೇಡ, ಅದು ಬೇರೆ ವಿಚಾರ ಇದೆ, ಕಲ್ತುಕೊಂಡು ಬಿಸ್ನೆಸ್ ಲೈಫ್ ಸೆಟ್ ಮಾಡಿಕೊಂಡು ಅದರಷ್ಟೇ ಇದೆ ಅಂತ ಹೇಳಿ ತಂದೆ ಯಾವಾಗಲೂ ಜೋರು ಮಾಡ್ತಾ ಇದ್ದರು.
ಹ್ಮ್. ಹ್ಮ್. ಹ್ಮ್.
ನನ್ನನ್ನು ಇದು ಅವರ ಮಿತ್ರರಲ್ಲಿದ್ದರು, ಇದೇ ಸಚಿವರು.
ಹಾ.
ಒಂದು ದಿವಸ KH Ranganath ಹತ್ರ ಕರ್ಕೊಂಡೋಗಿ ಮಂಗಳೂರು ಸರ್ಕಿಟ್ ಹೌಸ್ ಬಂದಾಗ ಹೇಳಿದ್ರು, ಇವನಿಗೆ ಸ್ವಲ್ಪ ಬುದ್ಧಿ ಹೇಳಿ, ಇವನು NSUI ಅಂತೇಳಿ ತಿರುಗ್ತಾ ಇದ್ದಾನೆ ಇದಕ್ಕೆ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಅವರು ಕೂಡ ಹೇಳಿದರು, ಈಗ ರಾಜ್ಯಕ್ಕೆಲ್ಲ ಅಷ್ಟು ಇದಿಲ್ಲ ಮಗು, ನೀನು ಆದಷ್ಟು ಚೆನ್ನಾಗಿ ಕಲಿ, ಮತ್ತೆ ನೋಡು ಏನಾಗ್ತದೆ ಅಂತ ಹೇಳಿಕೊಂಡು ಆ ಉಪದೇಶ ಮಾಡಿದ್ದು ಕೂಡ ನಮ್ಗೆ ಚೆನ್ನಾಗಿ ಇವತ್ತು ನೆನಪಿದೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಒಮ್ಮೆ ನಾನು ನನ್ನ ಮಟ್ಟಿಗೆ ಸ್ವಲ್ಪ ಸ್ವಲ್ಪ ನನ್ನ ವಿದ್ಯಾರ್ಥಿ ನಾಯಕನಾಗಿ, ಯಾಕೆ ಅವರು ಬೇಡ ಅಂತ ಹೇಳಿದರೆ, ನಾನು ವಿದ್ಯಾರ್ಥಿ ನಾಯಕನಾಗಿದ್ದಾಗ ಸ್ಟ್ರೈಕ್, ಬೆಳಿಗ್ಗೆ ಹೋದರೆ ರಾತ್ರಿ ಬರೋದು, ಮತ್ತು ಫ್ರೆಂಡ್ಸ್ ಗುಂಪುಗಳು, ಮತ್ತು ಅಲ್ಲಿ ಪ್ರತಿಭಟನೆ, ಇದೆಲ್ಲ ಕೂಡ ಅವ್ರಿಗೆ ಹೆದರಿಕೆ ಆಗ್ತಾ ಇತ್ತು.
ಹ್ಮ್. ಹ್ಮ್. ಅವ್ರ ಜೊತೆಗಿರೋದು. ಹಾ.
ಮತ್ತು ನಂಗೆ ಆಗ ಕೋಪಗಳು ಭಾಳ ಜಾಸ್ತಿ ಇದ್ದದ್ದು, ಭಾಳ ಹೆದರಿಕೆ ಆಗ್ತಿತ್ತು.
ಹೌದೌದು, ಖಂಡಿತ. ಹ್ಮ್.
ಮತ್ತು ಒಮ್ಮೆ ನಾನು PUC ಡಿಗ್ರಿಯಲ್ಲಿ ಬಂದು ಏನು ಕೂಡ ದುರ್ಬುದ್ಧಿಲ್ಲ, ಇದರಲ್ಲಿ ಸಿಗರೇಟ್ ಎಳೆಯುವುದಿಲ್ಲ, ಇನ್ನೊಂದು ಆ ಒಂದು ವಿಚಾರ ಗೊತ್ತಾದಾಗ ಮತ್ತು ಸ್ವಲ್ಪ ಲೇಟ್ ಆದರೂ ಕೂಡ ಯಾವುದೇ ಅದಕ್ಕೆ ಅಷ್ಟು ದಾನ ಅಡಚಣೆ ಮಾಡ್ತಿರ್ಲಿಲ್ಲ ಇದಕ್ಕೆ.
ಹ್ಮ್. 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 ಹೌದು.
ಸೊ ಒಂದು ವಿಶ್ವಾಸ ಬರಬೇಕು.
ಹ್ಮ್. ಹ್ಮ್.
ಆದರೆ ರಾಜ್ಯಕ್ಕೆ ಅಷ್ಟು ಬೆಂಬಲ ಇರಲಿಲ್ಲ ಇದರಲ್ಲಿ.
ಹ್ಮ್.
ನಾನು ಆವಾಗ ಸನ್ಮಾನ್ಯ ಜನಾರ್ದನ್ ಪೂಜಾರಿ ಜೊತೆಯಲ್ಲಿ ಫಸ್ಟ್ನ ರಾಜಕೀಯವನ್ನು ನಾನು NSU general ಸೆಕ್ರೆಟರಿಯಾಗಿ ನನ್ನ ನೇಮಕ ಮಾಡಿದ್ದು.
ಹಾ. ಹ್ಮ್. ಹಾ.
ಆಗ ACC general secretary ಆಗಿದ್ದು.
ಹ್ಮ್.
ನಾನು law college first year student ಇದರಲ್ಲಿ.
ಹ್ಮ್. ರಾಜಕಾರಣಕ್ಕೆ ಬರ್ತೀರಾ, ಶಾಸಕರಾಗ್ತೀರಾ, ಪ್ರಮಾಣ ವಚನ ಸ್ವೀಕರಿಸುವಾಗ ಉಳ್ಳಾಳ ಜನರ ಕ್ಷೇತ್ರದ ಮೇಲೆ ನೀವು ಆಣೆ ಪ್ರಮಾಣ ಮಾಡ್ತೀರಾ, ಯಾಕಿಷ್ಟು ಪ್ರೀತಿ ಸರ್?
ನಾನು ಸಣ್ಣದಿಂದಲೇ ನಾನು ನನ್ನ ಮನಸ್ಸು ಮತ್ತು ಒಂದು ಹೃದಯದಲ್ಲಿತ್ತು, ನಾನು ಶಾಸಕನಾಗಲಿ ಅಥವಾ ನಾನು ಏನೇ ಆಗಲಿ, ನನ್ನ ಉಳ್ಳಾಲ ಕ್ಷೇತ್ರದ ಜನರಿಗೆ ಯಾವಾಗಲೂ ನಾನು ನನ್ನಿಂದಾಗುವ ಸೇವೆ ಮಾಡ್ತೇನೆ.
ಹ್ಮ್. ಹ್ಮ್. ಹ್ಮ್.
ಯಾಕಂತ ಹೇಳಿದರೆ ನನ್ನ ತಂದೆಗೆ ಇವತ್ತು ಅಲ್ಲಿ ಚುನಾಯಿತರಾಗಿ ಕ್ಷೇತ್ರ ಕಲಿಸಿದ ಕಾರಣ ಇಡೀ ರಾಜ್ಯ ದೇಶದಲ್ಲಿ ನಮ್ಮ ಕುಟುಂಬಕ್ಕೆ ನಮಗೆ ಗುರುತಿಸುವ ಒಂದು ಸ್ಥಾನ ಕೊಟ್ಟಿದ್ರೆ ಅದು ಉಳ್ಳಾಲ ಜನತೆ ಕೊಟ್ಟಿದೆ ಆವಾಗ.
ಹ್ಮ್. ಹ್ಮ್. ಹೌದು.
ಅದಕ್ಕಾಗಿ ಅಲ್ಲಿ ನನ್ನ ಸೇವೆ ಮಾಡ್ಬೇಕಂತೇಳಿ ನಾನು ಫಸ್ಟೇ ತೀರ್ಮಾನ ಆಗಿದ್ದೆ.
ಹ್ಮ್.
ಇದರಲ್ಲಿ ಶಾಸಕನಾದರೂ ಆಗದಿದ್ರು ಕೂಡ ಅಲ್ಲಿಗೆ ಸೀಮಿತವಾಗಿ ನನ್ನ ಕೆಲಸ ಇವತ್ತು ಮಾಡುವಂಥದ್ದು.
ಹ್ಮ್. ಸರ್, ಚುನಾವಣೆಯಲ್ಲಿ ಗೆಲ್ತೀರಾ, ನೀವು ಈ ಹಿಂದೆ ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸ್ತೀರಾ, ಬಟ್ ಈ ಟೈಮ್ನಲ್ಲಿ ಹೈಕಮಾಂಡ್ ಒಂದ್ ನಿರ್ಧಾರ ಮಾಡುತ್ತೆ, ನಿಮ್ಮನ್ನ ಸ್ಪೀಕರ್ ಆಗಿ ಆಯ್ಕೆ ಮಾಡ್ತಾರೆ. ಅವಾಗ ನಿಮ್ಗೆ ಏನ್ ಅನ್ನಿಸ್ತು ಸರ್?
ಇಲ್ಲ, ಒಂದು ಕಡೆ ನನಗೆ ನನ್ನನ್ನು ಯಾಕೆ ಆಯ್ಕೆ ಮಾಡಿದೆ ಎಂಬ ಆಲೋಚನೆ, ಎರಡನೇದು ನನಗೆ ಖುಷಿ ಆಯಿತು, ಮೂರನೇದು ನನಗೆ ಸ್ವಲ್ಪ ಇದನ್ನು ನಿಭಾಯಿಸುವಂಥ ಆತಂಕ ಕೂಡ ಇತ್ತು.
ಆ. ಹಾ. ಹಾ.
ಆತಂಕ ಯಾಕೆ ಅಂತೇಳಿ, ಒಂದು ಸಡನ್ ಆಗಿ ಯಾಕೆ ನಂದೇ ಹೆಸರು ಯಾಕೆ ಬಂದು ಇಷ್ಟು ಜನ ಇರುವಾಗ ಸ್ಪೀಕರ್ ಪೋಸ್ಟಿಗೆ ನಂದು ಯಾಕೆ ಬಂದಂತ ಆಲೋಚನೆ.
ಹಾ. ಹ್ಮ್.
ಎರಡನೇದು ನನಗೆ ಖುಷಿ ಏನಂತ ಹೇಳಿದರೆ, ಮಂತ್ರಿ ನಾನು 4 ಸಲ 4 ಇಲಾಖೆ ಮಂತ್ರಿ ಆಗಿದ್ದೇನೆ ಇದರಲ್ಲಿ.
ಹ್ಮ್ ಹೌದು.
ಮತ್ತೆ ಮಂತ್ರಿ ಯಾವಾಗಲೂ ಬೇಕಾದ್ರೆ ಆಗ್ಬೋದು, ಅದು 32ರಲ್ಲಿ ಒಂದು.
ಹಾ. ಹೌದು.
ಸ್ಪೀಕರ್ ಯಾವಾಗಲೂ ಆಗಲಿಕ್ಕೆ ಆಗುದಿಲ್ಲ.
ಸಾಧ್ಯ ಇಲ್ಲ, ಆಗಲ್ಲ,
ಇವತ್ತು ನಾವು ಇವತ್ತು ಬೇಡ ಅಂತ ಹೇಳಿದೆ, ನೆಕ್ಸ್ಟ್ ಇನ್ನೊಂದು ಕೊಡಿ ಅಂತ ಹೇಳಿ ಕೊಡ್ಲಿಕ್ಕೆ ಯಾರು ಬರುವುದಿಲ್ಲ ಇದರಲ್ಲಿ.
ಕೊಡಲ್ಲ. ಹೌದು.
ಅದಕ್ಕೆ ಇದು ಸ್ಪೀಕರ್ ಮಂತ್ರಿ ಆಗಿದ್ದೇನೆ ಇದರಲ್ಲಿ, ಮುಂದಕ್ಕೆ ಯಾವಾಗ ಬೇಕಾದ್ರೆ ಆಗ್ಬೋದು ಅಥವಾ ಆಗದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಸ್ಪೀಕರ್ ಯಾವಾಗಲೂ ನಮಗೆ ಸಿಕ್ಕುವುದಿಲ್ಲ.
ಹೌದು.
ಇದು ದೇವರೇ ಒಂದು ಒದಗಿಸಿಕೊಟ್ಟಂತ ಹುದ್ದೆ ಅಂತ ಹೇಳಿಕೊಂಡು ಮತ್ತೆ ಹೇಗೆ ನಿಭಾಯಿಸಬಹುದು ಅಂತ ಹೇಳಿ ನೋಡುವಾಗ ಅದು ದೇವರು ಒದಗಿಸಿಕೊಟ್ಟಿದ್ದಾನೆ, ದೇವರದನ್ನು ನಿಭಾಯಿಸಲಿಕ್ಕೆ ಶಕ್ತಿ ಕೂಡ ಕೊಡ್ತಾನೆ ಭಾವನೆಯಿಂದ ಬಹುಶಃ ಅದನ್ನು ಸಂತೋಷವನ್ನು ಒಪ್ಪಿದ್ದೆ.
ಅವಕಾಶ. ಹಾ. ಹ್ಮ್
ನಾನು ಎರಡು ವಿಚಾರ ಹೇಳಿದ್ದೆ.
ಹ್ಮ್
ಒಂದೇನಂತ ಹೇಳಿದರೆ, ನಂದೇನು ಅಭ್ಯಂತರ ಇಲ್ಲ. ಎರಡು ವಿಚಾರ, ಒಂದು, ನಾನು ಸಣ್ಣದಿಂದಲೂ ಕೂಡ ಪಕ್ಷಾಧಾರಿತವಾಗಿ ಬಂದವನು.
ಹ್ಮ್ ಹ್ಮ್
ಅದು NS ಇಂದ ಹಿಡಿದು, ಯೂತ್ ಕಾಂಗ್ರೆಸ್ ಇಂದ, ಬ್ಲಾಕ್ ಇಂದ ಹಿಡಿದು, KPC ಇಂದ ಹಿಡಿದು ಎಲ್ಲ ಹಂತದಲ್ಲಿ ಪ್ರತಿಯೊಂದು ವಾರ ಪ್ರೆಸ್ ಕಾನ್ಫರೆನ್ಸ್, ಪ್ರತಿಯೊಂದು ವಾರ ಪ್ರತಿಭಟನೆ, ಪ್ರತಿಯೊಂದು ಕಾರ್ಯಕ್ರಮ ಸಕ್ರಿಯವಾಗಿ ಭಾಗವಹಿಸುವುದು, ಹೋರಾಟದಲ್ಲಿ, ಇದೆಲ್ಲ ನನ್ನ ಜೀವನದ ವ್ಯಕ್ತಿತ್ವ ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ಅದರಿಂದ ದೂರ ಆಗುವಂಥದ್ದು.
ಹ್ಮ್ ಹ್ಮ್
ಎರಡನೇದು, ನಮ್ಮ ಒಂದು ಸಂಸ್ಕೃತಿ ಪರಂಪರೆ ಅಂತ ಹೇಳಿದ್ರೆ ನಾವು ಯಾರು ಹಿರಿಯರ ಮುಂದೆ ಮಾತಾಡುವುದಿಲ್ಲ.
ಹ್ಮ್ ಹೌದು.
ಹಿರಿಯರ ಮುಂದೆ ನಾವೇ ನಮ್ಮ ತಂದೆ ಹತ್ರ ಮಾತಾಡಬೇಕಾದ್ರೆ ನಾವು ಡೋರ್ನ ಸೈಡಲ್ಲಿ ನಿಂತು ಮಾತಾಡುದು.
ಹಾ.
ಏನಾದ್ರು ನಮ್ಗೆ ಬೇಕಾದಲ್ಲಿ ಅದು ತಾಯಿ ಹತ್ರ ಹೇಳಿ, ಅವರು ಮತ್ತು ತಂದೆಗೆ ಹೇಳಿ ಇನ್ಫ್ಲುಯೆನ್ಸ್ ಮುಖಾಂತರ ಆಗ್ತಾ ಇದ್ದದ್ದು.
ಹಾ. <chuckles> ಹಾ.
ಅದಕ್ಕೆ ನಾನು ಹೇಳಿದೆ ಹೈಕಮಾಂಡ್ ನಮ್ಮ ಹಿರಿಯ ನಾಯಕರಿಗೆ, ಈಗ ನಾನು ಬಂದದ್ದು ಈ ಒಂದು ಪರಂಪರೆಯಿಂದ, ಇನ್ನು ನಾನು ಇಲ್ಲಿ ಮೇಲೆ ಕೂತ್ಕೊಂಡು ನನಗಿಂತ ದೊಡ್ಡ ದೊಡ್ಡವರಿಗೆ, ವಯಸ್ಸಿನಲ್ಲಿ ದೊಡ್ಡವರಿಗೆ ನಾನು ಯಾವ ರೀತಿ ನೀವು ಕೂತ್ಕೊಂಡು ಹೇಳಲಿಕ್ಕೆ ಇದೊಂದು ನನಗೆ ಮುಜುಗರ ಆಗುವಂತ ಪರಿಸ್ಥಿತಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹಾ.
ಅದೆಲ್ಲ ಸಾಧಾರಣ ಆಗ್ತದೆ, ತೊಂದರೆ ಇಲ್ಲ, ಅದೆಲ್ಲ ಅಭ್ಯಾಸ ಆಗ್ತದೆ ಅಂತ ಹೇಳಿಕೊಂಡು ಬಹುಶಃ ಮತ್ತು ಸಂತೋಷ ಒಪ್ಪಿದ್ದೆ.
ಹಾ. ಹ್ಮ್
ನಾನು ಬಹಳ ಖುಷಿಯಿಂದಿದ್ದೇನೆ.
ಹ್ಮ್. ಮತ್ತೆ ಈಗ ಸರ್ಕಾರ ನಿಮ್ಗೆ ಸಚಿವ ಸ್ಥಾನ ಕೊಟ್ರೆ ನೀವು ನಿಭಾಯಿಸ್ತೀರಾ ಸರ್ ಸಚಿವ ಸ್ಥಾನನ?
ಅಲ್ಲ, ಈಗ ನಾನು ನೋಡಿ, ನಂದು ಎಲ್ಲೆಲ್ಲಿದ್ದೇನೆ ಅಲ್ಲೆಲ್ಲಿ ಖುಷಿ ಪಡೋದು.
ಹಾ.
ನಾನು ಫಸ್ಟ್ MLA ಆಗಿದ್ದೆ, MLA ಬಹಳ ಸಂತೋಷ ಕೆಲಸ ಮಾಡಿದ್ದೆ.
ಹ್ಮ್
ಆರೋಗ್ಯ ಸಚಿವರು ಮಾಡಿದ್ದು, ಆರೋಗ್ಯ ಸಚಿವ ಸಂತೋಷ ಕೆಲಸ ಮಾಡಿದ್ದೆ.
ಹ್ಮ್
ಸಡನ್ ಆಗಿ ಆಹಾರ ಸಚಿವರು ಕೊಟ್ಟರು, ಅದನ್ನು ಏನು ಗಡಿಬಿಲ್ಲದೆ ಸ್ವೀಕರಿಸಿಕೊಂಡು ನಾನು ಬೇಡ ಬೇಡ ನನ್ಗೆ ಆರೋಗ್ಯ ಬೇಕಂತ ಹೇಳ್ತಿದ್ದೆ, ಕಂಟಿನ್ಯೂ ಮಾಡ್ತಾ ಇದ್ರು.
ಹ್ಮ್ ಹೌದು.
ನಾನು ಅದೇ ತಕ್ಷಣ ಆಯ್ತು ಅಂತ ಹೇಳಿದೆ, ನನ್ನೊಂದು ಸವಾಲಾಗಿ ಸ್ವೀಕರಿಸಿದೆ.
ಹ್ಮ್. ಹೌದು.
ಸೊ ನನಗೆ ಬಹಳ ಖುಷಿ, ನಾನು ಕೆಲಸ ಮಾಡಿ ಬಹಳಷ್ಟು ಬದಲಾವಣೆ ತಂದೆ ಇದರಲ್ಲಿ.
ಹಾ.
ನೆಕ್ಸ್ಟ್ ನಾನು ಯಾವ ಮಂತ್ರಿ ಅರ್ಬನ್ ಡೆವಲಪ್ಮೆಂಟ್ ಮತ್ತು ವಸತಿ ಸಚಿವ ಬಂತು, ನನಗೆ ಪ್ರತಿಪಕ್ಷದ ಉಪನಾಯಕ ಬಂತು, ಅದನ್ನು ಆ ಒಂದು ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಈಗ ಸ್ಪೀಕರ್ ಬಂದಿದೆ, ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡ್ತೇನೆ. ನನ್ನ ಬೇರೆ ಆಲೋಚನೆ ಇಲ್ಲ. ನಾಳೆ ನಾನು ಮಂತ್ರಿ ಆಗಬೇಕು, ನಾನು ಅದಾಗಬೇಕು, ನಾನು ಅದಕ್ಕೆ ಒಂದು ಆಲೋಚನೆ ತಲೆಯಲ್ಲಿ ಇಲ್ಲ.
ಹ್ಮ್ ಹ್ಮ್
ಈಗ ನನ್ನ ತಲೆಯಲ್ಲಿ ನಾನು ಸ್ಪೀಕರ್ ಆಗಿದ್ದೇನೆ, ಈ ಕೆಲಸವನ್ನು ನಾನು ಹೇಗೆ ಮಾಡೆಲ್ ಆಗಿ ನಾನು
ಹಾ. ಮಾಡ್ತೀನಿ.
ಮಾಡಬೇಕೆಂಬ ಪ್ರತಿ ದಿವಸ ಅದೇ ಆಲೋಚನೆ ಅಲ್ಲದೆ ಮಿನಿಸ್ಟರ್ ಆಲೋಚನೆಯಲ್ಲೇ ಇಲ್ಲ.
ಹ್ಮ್ ಹ್ಮ್.